ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು realestate ಬಗ್ಗೆ ಮಾತನಾಡೋದಕ್ಕೆ ಮುಂದಾಗ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ K F E T YouTube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಮ್ಮ ಈ ವಿಡಿಯೋಸಿಗೆ ಬೆಂಬಲವನ್ನು ನೀಡಿ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ. ಹಾಗೆ ಈ ವಿಡಿಯೋಸ್ನ ನಿಮ್ಮ ಸ್ನೇಹಿತರಿಗೂ, ನಿಮ್ಮ ಸಂಬಂಧಿಕರಿಗೂ ಹಾಗೂ ನಿಮ್ಮ ನೆಂಟರಿಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ಶೇರ್ ಮಾಡಿ, ಮತ್ತು ಅವ್ರಿಗೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾರಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆನ ನಾನು ಪ್ರಾರಂಭಿಸ್ತಾ ಇದ್ದೇನೆ. ಬಹಳಷ್ಟು ಜನ ಹೇಳುವಂಥ ಒಂದು ಅಂಶ ಏನು ಅಂತಂದರೆ, ಅದು ನಮ್ಮ ಪೂರ್ವಜರಾಗಿರ್ಬೋದು, ಹಿರಿಯರಾಗಿರ್ಬೋದು, ಯಾರೇ ಆಗಿದ್ರೂ ಸಹ ಹೇಳುವಂಥ ಅಂಶ ಏನು ಅಂದರೆ, ಮಣ್ಣಲ್ಲಿ ಹಾಕೋದು ರಿಸ್ಕ್ ಫ್ರೀ ಅಥವಾ ಮಣ್ಣಲ್ಲಿ ಹಾಕೋದು ಸೇಫು ಅನ್ನುವಂಥ ವಿಚಾರ. ಸೊ ಮಣ್ಣಲ್ಲಿ ಅಂತಂದರೆ ರಿಯಲ್ ಎಸ್ಟೇಟಲ್ಲಿ. ಸೊ ರಿಯಲ್ ಎಸ್ಟೇಟಲ್ಲಿ ಹಣ ತೊಡಗಿಸ್ಕೊಂಡ್ರೆ ಬಹಳ ಸೇಫ್ ಅನ್ನುವಂಥ ವಿಚಾರವನ್ನು ತುಂಬ ಜನ ಹೇಳುವಂಥ ಒಂದು ವಿಚಾರ ಇದಾಗಿದೆ, ಒಂದು ವಿಷಯ ಇದಾಗಿದೆ. ಸೊ ಈಗ realestate ಅಂದರೆ ಅದರಲ್ಲೂ ಬಗೆ ಬಗೆಯಾದಂಥ ವಿಚಾರಗಳನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಸೈಟನ್ನು ಖರೀದಿ ಮಾಡೋದಾಗಿರ್ಬೋದು, ಅಥವಾ ಒಂದು ಕಟ್ಟಿದಂತಹ ಅಪಾರ್ಟ್ಮೆಂಟ್ ಬಿಲ್ಡಿಂಗನ್ನು ಖರೀದಿ ಮಾಡೋದಂಥ ವಿಚಾರ ಆಗಿರ್ಬೋದು ನಗರದಲ್ಲಿ, ಅಥವಾ ಒಂದು ಜಮೀನನ್ನು ಖರೀದಿ ಆಗಿರ್ಬೋದು. ಈ ರೀತಿ ಬಹಳಷ್ಟು ಬಗೆ ಬಗೆಯಾದಂತಹ ರಿಯಲ್ ಎಸ್ಟೇಟ್ಗಳು ಇದೆ. ಈಗ ಡಿಜಿಟಲ್ ರಿಯಲ್ ಎಸ್ಟೇಟ್ಗಳನ್ನು ಸಹ ನೀವು ಖರೀದಿ ಮಾಡ್ಬೋದು ಅಂತ ಭಾಳಷ್ಟು ಪ್ಲ್ಯಾಟ್ಫಾರ್ಮ್ಸ್ಗಳು ಬಂದಿದೆ. ಹಾಗೆಯೇ ನೀವು ಡಿಮ್ಯಾಟ್ ಖಾತೆ ಹೊಂದಿದ್ದಲ್ಲಿ ಅಥವಾ ಟ್ರೇಡಿಂಗ್ ಅಕೌಂಟನ್ನು ಇಟ್ಕೊಂಡಿದ್ದೀರಾ ಅಂದರೆ ನೀವು ರೀಟ್ಸ್ ಅಂತ ಕರೆಯಲ್ಪಡುವಂತಹ ರಿಯಲ್ ಎಸ್ಟೇಟ್ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಟ್ರಸ್ಟನ್ನು ಸಹ ಅದರ ಒಂದು ಯೂನಿಟ್ಸ್ಗಳನ್ನು ಸಹ ನೀವು ಖರೀದಿ ಮಾಡ್ಬೋದು. ಇದರ ಮೂಲಕ ನೀವು ಕಮರ್ಷಿಯಲ್ ರಿಯಲ್ ಎಸ್ಟೇಟಲ್ಲಿ ಹೂಡಿಕೆ ಮಾಡ್ಬೋದು ಅನ್ನುವಂಥ ವಿಚಾರ. ಈಗ ಫಿಸಿಕಲ್ realestate ಬಗ್ಗೆ ನಾ ಇಂದಿನ ವಿಡಿಯೋದಲ್ಲಿ ಮಾತಾಡ್ತೀನಿ. ಯಾಕಂದರೆ ಡಿಜಿಟಲ್ ರಿಯಲ್ ಎಸ್ಟೇಟಿಗೆ ಫಿಸಿಕಲ್ ರಿಯಲ್ ಎಸ್ಟೇಟಿಗೆ ಬಹಳಷ್ಟು ವ್ಯತ್ಯಾಸ ಇದೆ. ಡಿಜಿಟಲ್ ಅನ್ನೋದು ನಮ್ಮ ಮೊಬೈಲ್ನಲ್ಲಿಯೇ, ನಮ್ಮ ಅಕೌಂಟ್ನಲ್ಲಿಯೇ ಅಥವಾ ನಮ್ಮ ಒಂದು ಡಿಜಿಟಲ್ ಆದಂತಹ ಒಂದು ಲ್ಯಾಪ್ಟಾಪಲ್ಲೇ ನಾವು ಆ ಒಂದು ರಿಯಲ್ ಎಸ್ಟೇಟನ್ನು ಕಾಣ್ತೀವಿ ಹೊರತು ಫಿಸಿಕಲ್ ಆಗಿ ಅಂದರೆ ನಾವು ರಿಯಲ್ ಆಗಿ ಹೋಗಿ ಆ ಒಂದು ರಿಯಲ್ ಎಸ್ಟೇಟನ್ನು ನಾವು ನೋಡೋಕ್ಕೆ ಹೋಗೋದಿಲ್ಲ ಅನ್ನುವಂಥ ವಿಚಾರ. ಸೊ ಹೀಗಿರ್ಬೇಕಾದ್ರೆ ಈ ಫಿಸಿಕಲ್ ರಿಯಲ್ ಎಸ್ಟೇಟಲ್ಲಿರುವಂಥ ಅಂಶಗಳನ್ನು ನಾವು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಎಲ್ಲರೂ ಸಹ ಉದ್ಯೋಗ ಸಿಕ್ಕಿದ ಬಳಿಕ ಬಹಳಷ್ಟು ಜನ ಅದರಲ್ಲಿಯೂ ಫ್ಯಾಮಿಲಿ ಪ್ರೆಷರ್ ಮಾಡ್ತಾರೆ. ಮತ್ತು ದೊಡ್ಡ ದೊಡ್ಡ ಹಿರಿಯರೆಲ್ಲ ಹೇಳುವಂಥ ಅಂಶ ಏನು ಅಂದರೆ, ಒಂದು ಮನೆನ ತೊಗೊಂಬಿಡು ಅಂತ ಹೇಳ್ತಾರೆ. ಸೊ ಈ ಒಂದು ಮನೆನ ತಗೊಳ್ಳೋದ್ರಿಂದ ಆಗುವಂತಹ ಫಜೀತಿಗಳನ್ನು ಈಗ ನಾವು ತಿಳ್ಕೊಳಕ್ಕೆ ಹೋಗೋಣ. ಮೊದಲು ಒಂದು ಬಂದ್ಬಿಟ್ಟು ಕೆಲಸನೇ ಸ್ಟೇಬಲ್ ಆಗಿರೋದಿಲ್ಲ. ಇತ್ತೀಚಿನ ಕಾಲಘಟ್ಟದಲ್ಲಿ ಎಂಪ್ಲಾಯ್ಮೆಂಟ್ ಅನ್ನೋದೇ ಒಂದು ದೊಡ್ಡ ಸಂಶಯ ಆಗ್ತಾ ಇದೆ. ಒಂದು ಕಡೆ ಎ ಐ ಬಂದ್ಬಿಟ್ಟು ಬಹಳಷ್ಟು ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳನ್ನು ಕೆಲಸದಿಂದ ಹಲವಾರು ಕಂಪನಿಗಳು ಎ ಐನ ಒಂದು ಪರಿಣಾಮದಿಂದ ಹೊರಗಾಗ್ತಾ ಇದೆ ಅನ್ನುವಂಥ ಅಂಶ. ಹಾಗೆಯೇ ಇನ್ನೂ ಒಂದು ಕಡೆ ನೋಡೋದಾದರೆ ಈ ಎ ಐನ ಒಂದು ಹಾವಳಿ ಬರೀ ಇಲ್ಲಿಗೆ ಮಾತ್ರ ಸೀಮಿತನ ಅಂತಂದ್ರೆ ಅಲ್ಲ, ಇನ್ನೂ ಬಹಳಷ್ಟು ಕ್ಷೇತ್ರಗಳಲ್ಲೂ ಸಹ ಅದು ಕಾಲಿಡ್ತಾ ಇದೆ ಅನ್ನುವಂಥ ಒಂದು ಅಂಶ. ಮುಂಬರುವಂಥ ದಿನಗಳಲ್ಲಿ ಟೀಚರ್ಸ್ಗಳಿಗೆ ಮತ್ತು ಮೆಡಿಕಲ್ ಇದರಲ್ಲೂ ಸಹ ಎ ಐ ಪೆನೆಟ್ರೇಷನ್ ಆಗುತ್ತೆ ಇನ್ನೊಂದು ಎರಡು ಸಾವಿರದ ಮೂವತ್ತರ ಅವಧಿಗೆ ಅಂಥೇಳಿ ಖ್ಯಾತ ಮೈಕ್ರೋಸಾಫ್ಟ್ನ ಫೌಂಡರ್ ಆದಂತಹ ಬಿಲ್ ಗೇಟ್ಸ್ ಅವರು ಸಹ ಇತ್ತೀಚೆಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಸೊ ಹೀಗಿರ್ಬೇಕಾದ್ರೆ ಕೆಲಸ ಅನ್ನೋದೇ ಒಂದು ಅತಂತ್ರವಾದಂಥ ಒಂದು ಸನ್ನಿವೇಶದಲ್ಲಿದ್ದಾಗ ತಲೆ ಮೇಲೆ ಕತ್ತಿ ಇದ್ದಂಗೆ ಮನೆಯ ಒಂದು ಇ ಎಮ್ ಐಗೆ ಕಂಟಿನ್ಯೂಸ್ ಆಗಿ ಇ ಎಮ್ I ಕಟ್ಕೊಳ್ತಾ ಹೋಗಬೇಕು ಅನ್ನೋದು ಇನ್ನೊಂದು ದೊಡ್ಡ ಹೊರೆ ಆಗ್ತಾ ಹೋಗುತ್ತೆ. ಒಂದು ವೇಳೆ ಕಾರಣಾಂತರಗಳಿಂದ ಕೆಲಸದಿಂದ ಓರ್ವ ವ್ಯಕ್ತಿನ ಹೊರಹಾಕಲಾಗಿದೆ ಅಂತ ಅಂದ ತಕ್ಷಣ ಆತನ ಜೀವನವನ್ನು ನಡೆಸೋದು ಕಷ್ಟ ಆಗಿರ್ಬೇಕಾದ್ರೆ ಈ ಮನೆಯ ಒಂದು ಇ ಎಮ್ I ಕಟ್ಟೋದು ಹೇಗೆ ಅನ್ನುವಂಥ ಪ್ರಶ್ನೆ ಕೆಲವರಿಗೆ ಕಾಡ್ಬೋದು ಅನ್ನುವಂಥ ವಿಚಾರ. ಇದನ್ನು ಹೊರತುಪಡಿಸಿ ಇನ್ನೊಂದು ಅಂಶ ನೋಡೋದಾದರೆ, ರಿಯಲ್ ಎಸ್ಟೇಟಲ್ಲಿ ನೀವು ಹೂಡಿಕೆ ಮಾಡ್ತೀರಿ ಅಥವಾ ಮನೆನ ನೀವು ಖರೀದಿ ಮಾಡ್ತೀರಾ ಅಂದರೆ ಭಾಳಷ್ಟು ಜನ ಮಾಡುವಂಥ ಮಿಸ್ಟೇಕ್ಗಳೇನು ಅಂದರೆ, ಆ ಒಂದು ಮನೆ ಎಲ್ಲಿದೆ, ಯಾವ ಏರಿಯಾದಲ್ಲಿದೆ, ಅದರ ವ್ಯಾಲ್ಯೂಯೇಷನ್ ಏನು, ಮುಂಬರುವ ದಿನದಲ್ಲಿ ಆ ಒಂದು ಏರಿಯಾ ಅಥವಾ ಆ ಒಂದು ಪ್ರದೇಶ ಡೆವಲಪ್ ಆಗುತ್ತಾ ಇಲ್ವಾ, ಸೊ ಈ ರೀತಿಯಂಥ ಪ್ರಶ್ನೆಗಳನ್ನು ನಾವು ಹಾಕ್ಕೊಬೇಕಾಗತ್ತೆ. ಮೊದಲಿಗೆ ಪ್ಲ್ಯಾನ್ ಮಾಡಿ ಇವನ್ನೆಲ್ಲ ಯೋಚನೆ ಮಾಡಿ ರಿಯಲ್ ಎಸ್ಟೇಟಿಗೆ ಹಾಕಬೇಕಾಗತ್ತೆ. ಒಂದು ವೇಳೆ ಈ ಮನೆನ ಖರೀದಿ ಮಾಡಿದ ಬಳಿಕ ಆ ಏರಿಯಾ ಬೇಡಿಕೆ, ಡಿಮ್ಯಾಂಡ್ ತುಂಬ ಕಡಿಮೆ ಇದೆ, ಏರಿಯಾದಲ್ಲಿ ವ್ಯಾಲ್ಯೂಯೇಷನ್ ಕಮ್ಮಿ ಇದೆ ಅಂತಂದಾಗ ಬಂದಂಥ ಅಥವಾ ಹಾಕಿದಂಥ ಹಣ ಕೂಡ ರಿಟರ್ನ್ಸಲ್ಲಿ ನಮಗೆ ಸಿಗೋದಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ನಾವು ರಿಯಲ್ ಎಸ್ಟೇಟ್ನ ಹಣವನ್ನು ತೊಗೊಬೇಕು ಅಂದರೆ ಸಾಲವನ್ನು ಮಾಡಿರ್ತೀವಿ ಮನೆಯನ್ನು ತೊಗೊಳೋದ್ರ ಮೂಲಕ. ಅದರ ಮೂಲಕ ನಾವು ಬ್ಯಾಂಕಿಗೆ ಎಕ್ಸಸ್ ಆಗಿ ಬಡ್ಡಿನ ಕಟ್ತೀವಿ. ಆ ಬಡ್ಡಿ ಅವಧಿ ಬಂದ್ಬಿಟ್ಟು ಮಿನಿಮಮ್ ಹತ್ತರಿಂದ ಹದಿನೈದು ವರ್ಷದ ಅವಧಿ ಅಂತ ಹೇಳ್ಬೋದು. ಸೊ ಎಷ್ಟು ಅವಧಿ ಕಮ್ಮಿ ಆಗುತ್ತೋ ಅಷ್ಟರ ಪ್ರಮಾಣದಲ್ಲಿ ಬಡ್ಡಿಯ ದರ ಜಾಸ್ತಿ ಇರುತ್ತೆ. ಅವಧಿ ಜಾಸ್ತಿ ಆದಂಗೂ ಬಡ್ಡಿಯ ದರ, ಇ ಎಮ್ I ದರ ಒಂದು ಕಮ್ಮಿ ಇರುತ್ತೆ. ಆದರೆ ಓವರಾಲ್ ಆಗಿ ನೋಡೋದಾದರೆ ಇ ಎಮ್ ಐನ ನಾವು ಭರಿಸಿರುವಂಥ ಇ ಎಮ್ I ಬಂದ್ಬಿಟ್ಟು ಒಂದು ಇಪ್ಪತ್ತೈದು ಶೇಕಡದಷ್ಟು ಹಣವನ್ನು ಹೆಚ್ಚಿಗೆ ಆಗಿ ನಾವು ಹಾಕಿದಂಥ ಅಸಲಿಗೆ ನಾವು ಕೊಟ್ಟಿರ್ತೀವಿ ಅನ್ನುವಂಥ ವಿಚಾರ. ಹಾಗಿರ್ಬೇಕಾದ್ರೆ ನಾವು ಮನೆಯನ್ನು ಖರೀದಿ ಮಾಡಿದ್ದೀವಿ ಅಂದ ತಕ್ಷಣ ಆ ಮನೆ ನಮ್ಮದಾಗಲ್ಲ, ಅದು ಬ್ಯಾಂಕಿನ ಆಸ್ತಿಯಾಗಿರುತ್ತೆ. ಯಾವಾಗ ಬೇಕಾದರೂ ನಾವು ಇ ಎಮ್ I ಕಟ್ಟದೇ ಇರೋದ್ರಿಂದ ಬ್ಯಾಂಕ್ ಬಂದ್ಬಿಟ್ಟು ಆ ಒಂದು ಹ ಮನೆಯನ್ನು ಜಪ್ತಿ ಮಾಡುವಂಥ ಸಾಧ್ಯತೆಗಳು ಸಹ ಹೆಚ್ಚಾಗಿರುತ್ತೆ ಅನ್ನುವಂಥ ವಿಷಯ. ಈ ಒಂದು ಅಂಶವನ್ನು ಹೊರತುಪಡಿಸಿ ಇನ್ನೊಂದು ಅಂಶ ಏನು ಅಂತಂದರೆ, ದಿಢೀರಂತೆ ಆಪತ್ಕಾಲದಲ್ಲಿ ಹಣದ ಅವಶ್ಯಕತೆ ಇದೆ ಅಂತಂದಾಗ ನೀವು ನಿಮ್ಮ ಮನೆಯನ್ನಾಗಿರಲಿ ಅಥವಾ ಸೈಟನ್ನಾಗಿರಲಿ ಅಥವಾ ಜಮೀನನ್ನಾಗಿರಲಿ ಮಾರೋದು ಅನ್ನೋದು ಬಹಳ ದೊಡ್ಡ ಒಂದು ಪ್ರಶ್ನೆ ಆಗುತ್ತೆ. ಯಾಕೆಂದರೆ ಇದನ್ನು ನಾವು ರಿಯಲ್ ಎಸ್ಟೇಟನ್ನು ಇಲ್ಲಿಕ್ವಿಡ್ ಅಸೆಟ್ಸ್ ಅಂತ ಕರಿತೀವಿ. ಬೇಗನೆ ನಿಮಗೆ ಲಿಕ್ವಿಡಿಟಿ ಅನ್ನೋದು ಸಿಗೋದಿಲ್ಲ ಮಾರುಕಟ್ಟೆಯಲ್ಲಿ. ಸೂಕ್ತವಾದಂಥ ಬೆಲೆಗೆ ಅಥವಾ ನಿಮ್ಮ ಒಂದು ಬೆಲೆಗೆ ಸೂಕ್ತವಾದಂಥ ಮಾರುಕಟ್ಟೆಗೆ ಅಲ್ಲಿ ಬೇಡಿಕೆ ಇರೋದಿಲ್ಲ ಅನ್ನುವಂಥ ವಿಚಾರವನ್ನು ಸಹ ನಾವು ಗಮನಿಸಬೇಕಾಗತ್ತೆ. ಕೆಲವೊಂದು ಸಲ ನೆಗೋಷಿಯೇಷನ್ ಮಾಡಿಕೊಂಡು ಅದರ ಮೂಲಕ ಸಹ ಚೌಕಾಸಿ ಮೂಲಕ ನಾವು ಸ್ವಲ್ಪ ಕಡಿಮೆ ಬೆಲೆಗೆ ನಮ್ಮ ಒಂದು ಆಸ್ತಿಯನ್ನು ಮಾರುವಂಥ ಒಂದು ಪರಿಸ್ಥಿತಿ ಸಹ ಉದ್ಭವ ಆಗುತ್ತೆ ಅನ್ನುವಂಥ ವಿಚಾರ. ಸೊ ಈಗ ಪಾಸಿಟಿವ್ ಆಫ್ ರಿಯಲ್ ಎಸ್ಟೇಟ್ ಬಗ್ಗೆ ಮಾತಾಡೋಣ. ನಾನು ನೆಗೆಟಿವ್ ಆಗಿ ಬಹಳಷ್ಟು ಹೇಳ್ತಾ ಇದ್ದೆ, ಈಗ ಪಾಸಿಟಿವ್ ಆಗಿ ಮಾಡಬೇಕು ಅಂದರೆ ರಿಯಲ್ ಎಸ್ಟೇಟ್ ಹೇಗೆ? ಸೊ ಈ ರಿಯಲ್ ಎಸ್ಟೇಟಲ್ಲಿ ನೀವು ನಿಜವಾಗ್ಲೂ ಹಣವನ್ನು ಹಾಕಬೇಕು ಅಂದರೆ ಮೊದಲು ನೀವು ಸರ್ವೆ ಮಾಡಿ ಯಾವ ಏರಿಯಾದಲ್ಲಿ ಯಾವ ಒಂದು ರೆಸಿಡೆನ್ಷಿಯಲ್ ಪ್ರಾಪರ್ಟೀಸ್ಗಳು ಚೆನ್ನಾಗಿದೆ, ಡಿಮ್ಯಾಂಡಿಂಗ್ ಇದೆ, ಫ್ಯೂಚರಲ್ಲಿ ಗ್ರೋತ್ ಆಗುತ್ತೆ ಆ ಒಂದು ಎಕ್ಸ್ಟೆನ್ಷನ್ ಅಥವಾ ಒಂದು ಏರಿಯಾ. ಸಾಧ್ಯವಾದಷ್ಟು ಊರಿನ ಹೊರಗಡೆ ನೀವು ರಿಯಲ್ ಎಸ್ಟೇಟನ್ನು ತೊಗೊಳೋದ್ರ ಮೂಲಕ ನಾಳೆ ನಗರ ಅಥವಾ ಪ್ರದೇಶ ಬೆಳೀತಾ ಹೋದಾಗೂ ಸಹ ಆ ಒಂದು ಭೂಮಿಗೆ ಬೆಲೆ ಸಹ ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನುವಂಥ ಅಂಶ. ನೀರಿನ ಅಂಶ ನೀವು ಗಮನಿಸಬೇಕಾಗತ್ತೆ. ಯಾಕಂದರೆ ನೀರಿಲ್ಲದೆ ಇದ್ದಂತಹ ಪ್ರದೇಶಗಳಲ್ಲಿ ನೀವು ರಿಯಲ್ ಎಸ್ಟೇಟ್ ತೊಗೊಂಡ್ರೂ ಸಹ ವೇಸ್ಟ್ ಆಗುತ್ತೆ. ಕಮರ್ಷಿಯಲ್ ಆದಂತಹ ಜಾಗಗಳ ಪಕ್ಕದಲ್ಲಿ ಇದೆಯಾ, ಇಂಡಸ್ಟ್ರಿಯಲ್ ಸ್ಪೇಸ್ ಏನಾದ್ರು ಪಕ್ಕದಲ್ಲಿ ಬರ್ತಾ ಇದೆಯಾ, ಏರ್ಪೋರ್ಟ್ಗಳಾಗ್ತಾ ಇದೆಯಾ, ಸೊ ಇದೆಲ್ಲ ಆಗೋದ್ರ ಮೂಲಕ ಅಥವಾ ಸರ್ಕಾರಿ ಕಚೇರಿಗಳು ಬ ಕಚೇರಿಗಳು ಬರ್ತಾ ಇದೆಯಾ, ಸೊ ಈ ರೀತಿಯಾದಂಥ ವಿಚಾರಗಳಿದ್ದಾಗ ಸಾಧಾರಣವಾಗಿ ಆ ರಿಯಲ್ ಎಸ್ಟೇಟ್ನಲ್ಲಿ ದರ ಏರಿಕೆಯನ್ನು ನಾವು ಗಣನೀಯವಾಗಿ ಕಾಣ್ಬೋದು ಅನ್ನೋಂಥ ವಿಚಾರ. ಸೊ ಮಾರ್ಕೆಟನ್ನು ಸ್ಟಡಿ ಮಾಡೋದು ಬಹಳ ಮುಖ್ಯವಾದಂಥ ಒಂದು ವಿಚಾರ ಆಗುತ್ತೆ ರಿಯಲ್ ಎಸ್ಟೇಟಲ್ಲಿ. ಅದನ್ನು ಹೊರತುಪಡಿಸಿ ಇನ್ನೊಂದು ಅಂಶ ನಾವು ನೋಡೋದಾದರೆ, ಒಮ್ಮೆಲೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಲ್ಲೇ ಕೆಲಸಕ್ಕೆ ಸೇರಿದ ಹೊಸತಿನಲ್ಲಿಯೇ ನೀವು ರಿಯಲ್ ಎಸ್ಟೇಟ್ನ ತೊಗೊಂಬಿಡೋದ್ರ ಮೂಲಕ ನಿಮಗೆ ಕಾಂಪೌಂಡಿಂಗ್ ಅನ್ನುವಂಥ ಒಂದು ಆಪ್ಷನ್ ಏನಿದೆ ಅದನ್ನು ನೀವು ಮೊಟಕುಗೊಳಿಸ್ತಾ ಹೋಗ್ತೀರಾ ಅನ್ನುವಂಥ ವಿಚಾರ. ಯಾಕೆಂದರೆ ಅದರ ಬದಲಿಗೆ ನೀವು ಉಳಿತಾಯ ಮಾಡಿ ಅಥವಾ ಹೂಡಿಕೆಯಲ್ಲಿ ಮಾಡ್ತಾ ಹೋದಷ್ಟು ನಿಮಗೆ ಬರುವಂಥ ಒಂದು ಕಾಂಪೌಂಡಿಂಗ್ ಎಫೆಕ್ಟ್ ಏನಿದೆ, ಈ ರಿಯಲ್ ಎಸ್ಟೇಟಲ್ಲಿ ನೀವು ಬ್ಯಾಂಕಿಗೆ ಕಾಂಪೌಂಡಿಂಗ್ ಮಾಡ್ತಾ ಹೋಗ್ತಿದ್ದೀರಾ ನಿಮ್ಮ ಇ ಎಮ್ ಐನ ಕಟ್ತಾ ಹೋದಂಗೆ. ಸೊ ಹಾಗಿರ್ಬೇಕಾದ್ರೆ ನೀವು ಸ್ಮಾರ್ಟಾಗಿ ನೀವು ರಿಯಲ್ ಎಸ್ಟೇಟಲ್ಲಿ ಹೂಡಿಕೆ ಮಾಡಬೇಕು ಅಂದರೆ ಅದು ಜನ್ರೇಷನಲ್ ವೆಲ್ತ್ ಥರ ನೀವು ಅದನ್ನು ಪರಿಗಣನೆಗೆ ತೊಗೊಬೇಕಾಗುತ್ತೆ. ಹಾಗಿರ್ಬೇಕಾದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಬಳಿ ಕ್ಯಾಶ್ ಅಥವಾ ನಿಮ್ಮ ಬಳಿ ಲಿಕ್ವಿಡಿಟಿ ಇದ್ದಲ್ಲಿ ಅದನ್ನು ನೀವು ನೀವು ಲಿಕ್ವಿಡೇಟ್ ಮಾಡಿ ಅಥವಾ ಒಂದು ಕ್ಯಾಶನ್ನು ನೀವು ಬೇರೆ ಬೇರೆ ಅಸೆಟ್ಸ್ಗಳನ್ನು ಮಾರಿ ಬಂದಂಥ ಕ್ಯಾಶಿನ ಮೂಲಕ ಶೇಕಡ ಎಂಬತ್ತು ಅಥವಾ ತೊಂಬತ್ತರಷ್ಟು ಹಣವನ್ನು ಕ್ಯಾಶಿನ ಮೂಲಕ ರಿಯಲ್ ಎಸ್ಟೇಟಲ್ಲಿ ನೀವು ಹಾಕಿ ಆ ಮಿಕ್ಕಿದ ಹಣವನ್ನು ನೀವು ಸಾಲ ಮಾಡಿ ನೀವು ಆ ರಿಯಲ್ ಎಸ್ಟೇಟನ್ನು ಕೊಂಡುಕೊಳ್ಳೋದು ಒಂದು ಬುದ್ಧಿಶಾಲಿತನ ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಬುದ್ಧಿವಂತಿಕೆಯಿಂದ ನೀವು ಅದನ್ನು ಮಾಡ್ತೀರಾ. ಯಾಕೆ ಅಂತಂದರೆ ನೀವು ಮ ಪಡ್ಕೊಳ್ಳುವಂಥ ಒಂದು ಸಾಲದ ಪ್ರಮಾಣ ಕೂಡ ಕಡಿಮೆ ಇದೆ, ಹೆಚ್ಚಿನ ಕಾಂಟ್ರಿಬ್ಯೂಷನ್ ನಿಮ್ಮದೇ ಆದಂಥ ಒಂದು ಹಣದಿಂದ ನಿಮ್ಮದೇ ಆದಂಥ ಅಸೆಟ್ಸ್ಗಳಿಂದ ನೀವು ಮಾರಿ ತಗೊಳ್ಳೋದ್ರ ಮೂಲಕ ಆ ಒಂದು ಆಸ್ತಿನ ನೀವು ಬೇಗನೆ ನೀವು ಆ ಸಾಲದಿಂದ ಹೊರಗಡೆ ತರೋದಕ್ಕೆ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದರಲ್ಲೂ ಇನ್ನೂ ಸ್ಮಾರ್ಟಾಗಿ ನೀವು ಯೋಚನೆ ಮಾಡಬೇಕು ಅಂತಂದರೆ ಈಗ ತೊಂಬತ್ತು ಪರ್ಸೆಂಟ್ ಅಥವಾ ತೊಂಬತ್ತೈದು ಪರ್ಸೆಂಟಷ್ಟು ಹಣವನ್ನು ನೀವು ಆಲ್ರೆಡಿ ಸೇರಿಸಿಟ್ಟಿದ್ದೀರಾ, ಅದನ್ನು ನೀವು ಈ ಒಂದು ಹೂಡಿಕೆ ಮಾಡಿ ಅಥವಾ ಒಂದು ರಿಯಲ್ ಎಸ್ಟೇಟ್ ಲ್ಯಾಂಡಲ್ಲೋ ಅಥವಾ ಮನೆಗೂ ಹಾಕ್ತೀರಾ ಅಂದರೆ ಆ ಮನೇನ ಆ ಮನೆ ಒಳಗಡೆ ನೀವು ಹೋಗಿ ವಾಸ ಮಾಡೋಕ್ಕಿಂತ ಇನ್ನೂ ಸ್ಮಾರ್ಟಾಗಿ ನೀವು ಆ ಮನೇನ ಬಾಡಿಗೆ ಕೊಡೋದ್ರ ಮೂಲಕ ಬರುವಂಥ ಒಂದು ರೆಂಟಲ್ ಇನ್ಕಮನ್ನು ನೀವು ಇ ಎಮ್ ಐಗೆ ಅಡ್ಜಸ್ಟೆಡ್ ಮಾಡಿ ಅಡ್ಜಸ್ಟ್ ಮಾಡಿ ಅದರ ಮೂಲಕ ನೀವು ಸಾಲದಿಂದ ಒಂದು ಐದು ಹತ್ತು ವರ್ಷದ ಒಳಗಡೆ ನೀವು ವಿಮುಕ್ತಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಯಾಕಂದರೆ ನಿಮ್ಮದು ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ, ಪ್ಲಸ್ ರೆಂಟಲ್ ಇನ್ಕಮು ಬರುತ್ತೆ ಅಂದಾಗ ಆ ಒಂದು ಇಂಟ್ರೆಸ್ಟ್ ಅಮೌಂಟ್ ಅಥವಾ ಇ ಎಮ್ ಐ ಅಮೌಂಟನ್ನು ಬೇಗ ಬೇಗ ನೀವು ಕ್ಲಿಯರ್ ಮಾಡಿ ಆ ಸಾಲದಿಂದ ವಿಮುಕ್ತಿ ಆಗ್ತೀರಾ ಮತ್ತು ಆ ಪ್ರಾಪರ್ಟಿಗೆ ನೀವು ಓನರ್ಶಿಪ್ ತೊಗೊತೀರಾ ಅನ್ನುವಂಥ ವಿಚಾರ. ಇದನ್ನು ಹೊರತುಪಡಿಸಿ ಇನ್ನೂ ಹಲವಾರು ವಿಚಾರಗಳನ್ನು ನಾವು ಗಮನಿಸ್ಬೋದು. ಅದರಲ್ಲೂ ಸರ್ಫೇಸಿ ಆ್ಯಕ್ಟ್ ಮೂಲಕ ಹರಾಜಿಗೆ ಇಟ್ಟಂತಹ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನೀವು ಮಾಡ್ಬೋದು. ಅದರ ಮೂಲಕ ಸಹ ನೀವೇನು ಮಾಡ್ಬೋದು ಅಂತಂದರೆ ನೀವು ರಿಯಲ್ ಎಸ್ಟೇಟನ್ನು ಖರೀದಿ ಮಾಡ್ಬೋದು. ಬ್ಯಾಂಕ್ ಹರಾಜು ಪ್ರಕ್ರಿಯೆಯಲ್ಲಿ ಕಡಿ ಅತ್ಯಂತ ರಿಯಾಯಿತಿ ಬೆಲೆಯಲ್ಲಿ ನಿಮಗೆ ಆ ಮನೆಗಳು ಸಿಗುತ್ತೆ. ಆದರೆ ಇನ್ನೊಂದು ಗಮನಿಸುವಂಥ ಒಂದು ವಿಚಾರ ಏನು ಅಂತಂದರೆ, ಈ ರಿಯಾಯಿತಿಯ ಒಂದು ಮೊರೆಯಲ್ಲಿ ನೀವು ಹೋಗಿ ಮನೇನ ಖರೀದಿ ಮಾಡಿದ ಬಳಿಕ ನೀವು ಮೇಂಟೆನೆನ್ಸ್ನ ನೀವು ನೋಡಬೇಕಾಗುತ್ತೆ ಒಂದು. ಎರಡನೇದು ಏನು ಅಂದರೆ, ಆ ಒಂದು ಮನೆಯ ಮಾಲೀಕರಾಗಿದ್ದಂಥ ಈ ಹಿಂದಿನ ಮಾಲೀಕರು ಯಾವುದೋ ಒಂದು ರೀತಿಯಾಗಿ ಅಸೆಟ್ಸ್ಗಳನ್ನು ಅಥವಾ ಥಿಂಗ್ಸ್ಗಳನ್ನು ವಸ್ತುಗಳನ್ನು ಇಟ್ಟಿದ್ರೆ ಅದಕ್ಕೆ ಯಾರು ಜವಾಬ್ದಾರರು ಅನ್ನುವಂಥ ವಿಚಾರವನ್ನು ಸಹ ನೀವು ಬ್ಯಾಂಕೊಂದಿಗೆ ಮಾತುಕತೆ ಮಾಡೋದ್ರ ಮೂಲಕ ಅದರ ಮೂಲಕ ಒಂದು ಪರಿಹಾರವನ್ನು ಕಂಡ್ಕೊಂಬರ್ಬೇಕಾಗತ್ತೆ ಅನ್ನುವಂಥ ಒಂದು ಅಂಶ. ಸೊ ಈ ರೀತಿಯಾಗಿ ಸಹ ನೀವು ರಿಯಲ್ ಎಸ್ಟೇಟ್ನಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಬಹುದು ಅನ್ನುವಂಥ ಒಂದು ವಿಷಯ. ಹಾಗೆ ನಿಮಗೆ ಇನ್ಕಮ್ ಜನ್ರೇಟಿಂಗ್ ರಿಯಲ್ ಎಸ್ಟೇಟಲ್ಲಿ ನೀವು ಜಾಸ್ತಿ ಹೂಡಿಕೆ ಮಾಡೋದ್ರಿಂದ ಏನು ಅಂದರೆ ಅದು ನಿಮಗೊಂದು ಸೇಫರ್ ಆಗಿ ಒಂದು ಬಫರ್ ಆಗಿ ನಿಮಗಿರುತ್ತೆ. ಅದರಲ್ಲೂ ಕಮರ್ಷಿಯಲ್ ರಿಯಲ್ ಎಸ್ಟೇಟಲ್ಲಿ ನೀವು ಹೂಡಿಕೆ ಮಾಡ್ತಾ ಇದ್ದೀರಾ ಅಂದರೆ ಆ ಕಮರ್ಷಿಯಲ್ ರಿಯಲ್ ಎಸ್ಟೇಟಲ್ಲಿ ನಿಮಗೆ rentalincome ಬರ್ತಾ ಇರುತ್ತೆ. ಬಂದಂಥ ರೆಂಟಲ್ ಇನ್ಕಮನ್ನು ನೀವು ಲೋನ್ ತೊಗೊಂಡು ಆ ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋದ್ರಿಂದ ರೆಂಟಲ್ ಇನ್ಕಮನ್ನು ನೀವು ಕಾಂಟ್ರಿಬ್ಯೂಷನ್ ಮಾಡ್ಕೊಬೋದು ಲೋನ್ ಲೋನಿನ ಇ ಎಮ್ ಐಗೋಸ್ಕರ. ಸೊ ಹೀಗಿರ್ಬೇಕಾದ್ರೆ ಇನ್ನೊಂದು ಅಂಶ ಏನು ಅಂತಂದರೆ, ಒಂದು ವೇಳೆ ಆ ರೆಂಟಲ್ ಇನ್ಕಮ್ ಬರದೇ ಹೋದರೆ, ನೀವು ಯಾವುದೇ ಒಂದು ರೀತಿಯಾಗಿ ಆ ಒಂದು ಕಮರ್ಷಿಯಲ್ ಪ್ರಾಪರ್ಟಿ ಖರೀದಿ ಮಾಡಿದಿರಾ, ನಿಮಗೆ ಯಾವುದೇ ಒಂದು ಶಾಪ್ಸ್ಗಳಾಗಿರಲಿ ಮಳಿಗೆಗಳಾಗಿ ಬಾಡಿಗೆ ಕೊಡೋಕ್ಕಾಗದೇ ಇದ್ದರೆ ಆವಾಗ ನೀವು ಯಾವ ರೀತಿ ಕಾಂಟ್ರಿಬ್ಯೂಷನ್ ಮಾಡಬೇಕು ಇ ಎಮ್ ಐ, ಯಾವಾಗ ನಿಮ್ಮ ಸ್ವಂತ ಜೇಬಿನಿಂದನೇ ಹಣ ಹೋಗುತ್ತೆ ಅನ್ನುವಂಥ ಅಂಶವನ್ನು ಸಹ ನೀವು ಮನಗಾಣಬೇಕಾಗತ್ತೆ. ಸೊ ಇದೆಲ್ಲ ಅಂಶಗಳನ್ನು ನೋಡಬೇಕಾದ್ರೆ ರಿಯಲ್ ಎಸ್ಟೇಟ್ ಅನ್ನೋದು ಹೈಲಿ ಇಲ್ಲಿಕ್ವಿಡ್ ಆದಂಥ ಒಂದು ಇನ್ವೆಸ್ಟ್ಮೆಂಟ್ ಆಗಿದೆ. ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ಕಾಂಟ್ರಿಬ್ಯೂಷನ್ ಬ್ಯಾಂಕಿಗೆ ನೀವು ಕೊಡ್ತಾಯಿದ್ದೀರ, ಬ್ಯಾಂಕ್ನ ನೀವು ಬಳಸ್ತಾ ಹೋಗ್ತೀರಾ homeloan ಮೂಲಕ, ರಿಯಲ್ ಎಸ್ಟೇಟಲ್ಲಿ ಲೋನ್ ತೊಗೊಳೋದ್ರ ಮೂಲಕ ಬ್ಯಾಂಕಿನ ಏಳಿಗೆ ಆಗ್ತಾ ಇದೆ ಹೊರತು ಪರ್ಸ್ನಲ್ ಆಗಿ ನಿಮಗೆ ಯಾವುದೇ ರೀತಿಯಾದಂಥ ಏಳಿಗೆ ಆಗೋದಿಲ್ಲ. ಯಾಕೆಂದರೆ ಅದರಲ್ಲಿ ನೀವು ಪ್ರಾಪರ್ಟಿ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ ವರ್ಷ ವರ್ಷವೂ, ಆಮೇಲೆ ಅದನ್ನು ಸಹ ಗಣನೀಯವಾಗಿ ಏರಿಕೆ ಆಗ್ತಾ ಇದೆ, ಅದನ್ನು ನೀವು ಮನಗಾಣಬೇಕಾಗತ್ತೆ. ನಿಮ್ಮ ಸೈಟ್ ಅಥವಾ land ಅಪ್ರಿಷಿಯೇಷನ್ ಆದ್ರೂ ಸಹ ಅಪ್ರಿಷಿಯೇಷನ್ ಆಗಿರುವಂಥ ಹಣ ಪ್ಲಸ್ ನೀವು ಕಟ್ಟಿದಂಥ ಇ ಎಮ್ ಐ, ಸೊ ಅದು ಎರಡೂ ಟ್ಯಾಲಿ ಆದಾಗ ಎರಡರಲ್ಲೂ ನಿಮಗೆ ವ್ಯತ್ಯಾಸ ಇಲ್ಲ ಅಂತಂದಾಗ ನಿಮಗೆ ಯಾವುದೇ ರೀತಿಯಾದಂಥ ರಿಟರ್ನ್ಸ್ಗಳನ್ನು ನೀವು ಆ ಒಂದು ಅವಧಿಯಲ್ಲಿ ತೊಗೊಂಡಿರೋದಿಲ್ಲ ಅಥವಾ ಗಳಿಸಿರೋದಿಲ್ಲ ಅಂತ ಒಂದು ಅಂಶ. ಒಂದು ವೇಳೆ ನೀವು ಕ್ಯಾಶಲ್ಲೇ ಕಂಪ್ಲೀಟಾಗಿ ಇನ್ವೆಸ್ಟ್ ಮಾಡಿದ್ದೀರಾ ರಿಯಲ್ ಎಸ್ಟೇಟಲ್ಲಿ, ಆಗ ಅಪ್ರಿಷಿಯೇಷನ್ ಆಗಿದೆ ಅಂತಂದರೆ ಆವಾಗ ನೀವು ಈ ಒಂದು ಪ್ರಾಪರ್ಟಿ ಟ್ಯಾಕ್ಸನ್ನ ಮತ್ತು ಜಿ ಎಸ್ ಟಿಗಳು ಮತ್ತು ಇತರೆ ಖರ್ಚುಗಳು ಏನೇ ಇದ್ರೂ ಸಹ ಅದನ್ನೆಲ್ಲ ಹೊರತುಪಡಿಸ್ಬಿಟ್ಟು ನಿಮಗೆ ಬಂದಂಥ ಒಂದು ಕ್ಯಾಪಿಟಲ್ ಅಪ್ರಿಸಿಯೇಷನ್ ಏನಿದೆ ಅದರ ಮೂಲಕ ಇಂಡೆಕ್ಸೇಷನ್ ಬೆನಿಫಿಟಿನ ಮುಖೇನ ನೀವು ಆ ಒಂದು ಪ್ರಾಫಿಟನ್ನು ಮಾಡಿರ್ತೀರ ಅನ್ನುವಂಥ ಅಂಶವನ್ನು ಗಮನಗಾಣಬೋದು. ಆದರೆ ಆ ಪ್ರಾಫಿಟನ್ನು ಮಾಡೋದಕ್ಕೂ ಸಹ ರಿಯಲ್ ಎಸ್ಟೇಟ್ ಹೈಲಿ ಇಲ್ಲಿಕ್ವಿಡ್ ಆಗಿರೋದ್ರಿಂದ ನಿಮಗೆ ಬೇಗನೆ ನಿಮಗೆ ಕ್ಲೈಂಟ್ಸ್ಗಳು ಸಿಗೋದಿಲ್ಲ ಅಥವಾ ಮಾರಾಟ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥ ಅಂಶವನ್ನು ನೀವು ಗಮನಿಸಬೇಕಾಗುತ್ತೆ. ಕೆಲವು ಬಾರಿ ರಿಯಲ್ ಎಸ್ಟೇಟ್ ಬ್ರೋಕರ್ಗಳ ಮೊರೆ ಹೋಗ್ಬಿಟ್ಟು ಸಹ ನೀವು ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ನಲ್ಲಿ ಈ ರಿಯಲ್ ಎಸ್ಟೇಟ್ ಪ್ರಾಪರ್ಟಿನ ನೀವು ಮಾರಬೇಕಾಗುತ್ತೆ. ಅವರು ಸಹ ಕಮಿಷನನ್ನು ಚಾರ್ಜ್ ಮಾಡ್ತಾರೆ ಅನ್ನೋದನ್ನು ಸಹ ನೀವು ಮನಗಾಣಬೇಕಾಗತ್ತೆ. ಮತ್ತು ಪ್ರಾಪರ್ಟಿ ರಿಜಿಸ್ಟ್ರೇಷನಿಂದ ಹಿಡಿದು ಪ್ರಾಪರ್ಟಿ ಟ್ರಾನ್ಸ್ಫರ್ ತನಕ ಎಲ್ಲದಕ್ಕೂ ಸಹ ಖರ್ಚು ಅನ್ನೋದು ಇರುತ್ತೆ ಅನ್ನೋದನ್ನು ನಾವು ಮನ ಮನಗಾಣಬೇಕಾಗತ್ತೆ. ಲೀಗಲ್ ಫೀಸನ್ನು ಮತ್ತು ಸ್ಟ್ಯಾಂಪ್ ಡ್ಯೂಟಿನ ಇನ್ಕ್ಲೂಡ್ ಮಾಡಿಕೊಂಡು. ಇದು ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂಥ ವಿಚಾರ. ಮುಂದಿನ ಸಂಚಿಕೆ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ K F E T Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.